ನಾನು ಯಾವಾಗಲೂ ನೋಡ್ರಿ, ಯಾಕಂದ್ರೆ ಸುಮಾರು ಇಪ್ಪತ್ತೊಂಬತ್ತು ವರ್ಷದಿಂದ ಕೋಆಪರೇಟಿವ್ ನಾನು ಭಾಗವಹಿಸಿದ್ದೇನೆ ರೀ. ವಯಸ್ಸಾಗ ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಬರಬಾರ್ದು ನನ್ನ ಆಸೆ ರೀ. ಬಂತಂದ್ರೆ ಪ್ರಾಬ್ಲಮ್ ಆಗ್ತೈತೆ ರೀ. ಅದಕ್ಕೆ ಆಗಬಾರ್ದ ಪ್ರಯತ್ನ ಮಾಡಿದ್ ನಿಜ ರೀ. ಅವರು ರಮೇಶ್ ಕತ್ತಿ ಅವ್ರು ಒಪ್ಕೊಳ್ಳಿ ಬೇಕಾದ್ರೆ ಬಿಡ್ಲಿ. ಅಂದ್ರೆ ಇದು ಬೇಡ, ಸಮಾಧಾನ ಮಾಡ್ಕೊಂಡು ಇಲ್ಲಿ ಹುಕ್ಕೇರಿ ಸಹಕಾರಿ ಚುನಾವಣೆ ಇರ್ಬೋದು, ಡಿ ಸಿ ಸಿ ಬ್ಯಾಂಕನ್ನು ಎರಡೂ ಸಮಾಧಾನ ಬಗೆಹರಿಸ್ಬಿಟ್ಟು ಜಿಲ್ಲಾದಾಗ ಜಗಳ ಇರೋದಿಲ್ಲ. ಅಂದ್ರೆ ಯಾಕೋ ಅವ್ರ ಮನಸ್ಸು ಮಾಡ್ದಿಲ್ಲ ರೀ. ಆಗ್ಬೇಕಂತ ನನ್ನ ಆಸೆ ಆಗಿತ್ರಿ. ಈಗ ಆಗ್ದಿಲ್ಲಲ್ಲ ರೀ. ಈಗ ಸತೀಶ್ ಜಾರಕಿಹೊಳಿ ಅಣ್ಣ ಸಾಹೇಬ್ ನಾವೊಂದು ಗುಂಪು ಮಾಡಿದ್ರು. ಈಗ ನಮ್ಮ ಜೊತೆ ಏನು ಜನ ಬೆನ್ನತ್ತಲ್ಲ, ಈಗ ನಾಳಿದವ್ರನ್ನ ರಕ್ಷಣೆ ಮಾಡೋ ಕೆಲಸ ನಮ್ಮದ್ರಿ. ಕೆಲಸ ಇರಲಿ ಏನೇ ನಮ್ಮ್ಯಾಗ ಹೆಚ್ಚಿನ ಜವಾಬ್ದಾರಿ ಐತಿ. ಮತ್ತು ಸಹಕಾರ ಕ್ಷೇತ್ರ ರಾಜಕಾರಣ ಬರಬಾರ್ದು ಅಂತಿತ್ತು, ಬಂದಿದೆ. ಆದರೂ ನೋಡು, ಇನ್ನೂ ನಾವು ಇವತ್ತು ಸಮಾಧಾನ ಚುನಾವಣೆ ಮಾಡಿದ್ರು, ಅವರು ಸಮಾಧಾನ ಮಾಡಲಿ, ಶಾಂತ್ಲಿ. ಜನ ದೇವರ ಆಶೀರ್ವಾದ ಯಾರಿಗೆ ಆಗ್ತೈತೆ ಅವ್ರು ವಿನ್ ಆಗ್ತಾರೋ, ಸ್ವೀಕಾರ ಮಾಡೋಣ.
ರಾಜಕೀಯ ನಡೆ ಇವತ್ತು ದಿವಸ ಯಾವ ಪಕ್ಷದಲ್ಲಿ ಇದ್ದೀನಿ ಆ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ನಾನು ಕೆಲಸ ಮಾಡ್ತೀನಿ. ಯಾವ ಆಶೆ ಆಕಾಂಕ್ಷೆ, ಯಾವ ಅಧಿಕಾರ ಆಶೆ ಆಕಾಂಕ್ಷೆ ನನಗೆ ಬೇಡ.
ಸರ್ ತಮ್ಮ
ನನ್ನ ತಾಲೂಕಿನ ದೇವರು, ನನ್ನ ಜಿಲ್ಲೆಯ ನನ್ನ ರೈತ ದೇವರು, ವ್ಯವಹಾರಿ ಅಂದ್ರೆ ನನ್ನ ತಾಲೂಕಿನ ಎಲ್ಲ ಜನತಾ ದೇವರು, ನನ್ನ ಜಿಲ್ಲೆಯ ಎಲ್ಲ ಜನತಾ ದೇವರು, ನನ್ನ ಉತ್ತರ ಕರ್ನಾಟಕದ ಎಲ್ಲ ಜನತಾ ದೇವರು, ಅಖಂಡ ಕರ್ನಾಟಕದ ಎಲ್ಲ ಜನರು ಜನರು ಒಳ್ಳೆಯವರಿರ್ಬೇಕು, ಒಳ್ಳೆಯಾಗಿರ್ಬೇಕು, ಅವ್ರ ಸೇವೆ ಮಾಡಬೇಕು. ನನಗೆ ಅಧಿಕಾರ ಬೇಡ, ಎಲ್ಲರೂ ಸೇವೆಯನ್ನು ಮಾಡಬೇಕು. ಅವರ ಮನೆಯ ಮಗನಾಗಿ, ಅವರ ತಮ್ಮನಾಗಿ, ಅಣ್ಣನಾಗಿ ಸೇವೆ ಮಾಡುವ ಮುಖಾಂತರ ನನ್ನ ಮನೆ ಹೆಂಗೈತೋ ಹಂಗ ಅವ್ರ ಮನೆಗಳು ಇರ್ಬೇಕಂತ ಬಯಸುವಲ್ಲಿ ನಾನು ಒಬ್ಬ.
ಬೇರೆ ಕ್ಷೇತ್ರಕ್ಕೆ ಸಹಿತ ನಾನು ನೀವು ಬಂದೇ ತೀರ್ತೀನಿ ಅನ್ನುವಂತ ಒಂದು
ಸರ್ ನಿಮ್ಮ
ಪಕ್ಷ ಸೂಚನೆ ಮಾಡ್ರೆ ಹೋಗ್ಲೇಬೇಕು, ಹೋಗ್ತೀನಿ, ನಿಲ್ತೀನಿ, ನಿಲ್ಲಂದ್ರೆ ನಿಲ್ತೀನಿ, ಸೇವೆ ಮಾಡಂದ್ರೆ ಮಾಡ್ತೀನಿ.
ಸರ್ ನಿಮ್ಮ ಸ್ವಪಕ್ಷದವರೇ ನಿಮಗೆ ಸಾಕಷ್ಟು ವಿರೋಧ ಮಾಡಿದ್ದಾರೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸ್ವಾಭಾವಿಕ. ಇವತ್ತು ದಿವಸ ನೀವು ಬಹುಶಃ ಲಗ್ನ ಆಗೈತಿ ನಿಮಗೆ, ಹುಡುಗರು ಒಂದ್ ಎರಡು ಅದಾವ.
ಹಾಗೆ ಸರ್ ಹೇಳಿದ್ರು ಸರ್.
ಒಂದ್ ಸ್ವಲ್ಪ ದೊಡ್ಡ ಹುಡುಗ ಚಡ್ಡಿ ಹೆಂಗಿತ್ತಾರ ಮುಂದ, ಸಣ್ಣ ಹುಡುಗ ಚಡ್ಡಿ ಹೆಂಗಿತ್ತಾರ ಮುಂದ ಒಂದ್ ಸ್ವಲ್ಪ ಹಿಂದ ಮುಂದ ಆಗ್ತೈತಿ. ಅವಾಗ ಅದನ್ನ ಸಹನ್ ಮಾಡ್ಕೊಂಡು ಹೋಗುದು ಇವತ್ತು ದಿವಸ ನಮ್ಮ ಪಾಲಕರ ಕರ್ತವ್ಯ. ಜೊತೆಗೆ ಅಣ್ಣಗೆ ಚಲೋ ತಂದಾಗ ತಮ್ಮ ಸಿಟ್ಟು ಮಾಡ್ಕೋಬಾರ್ದು, ತಮ್ಗ ಚಲೋ ತಂದಾಗ ಅಣ್ಣ ಸಿಟ್ಟು ಮಾಡ್ಕೋಬಾರ್ದು. ಆ ನಿಟ್ಟಿನಲ್ಲಿ ಪಕ್ಷ ಒಮ್ಮೊಮ್ಮೆ ಕೊಡ್ತದ, ಒಮ್ಮೊಮ್ಮೆ ಇಲ್ಲ ಅಂತದ. ಯಾವುದಕ್ಕೂ ಪಕ್ಷ ತಂದೆ ತಾಯಿ ಸ್ಥಾನದಾಗ ಇರ್ತದ. ಆ ತಂದೆ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂಥ ಪಕ್ಷಕ್ಕೆ ಚಿರಋಣಿಯಾಗಿ ನಾನು ನಡ್ಕೋತೀನಿ. ಒಬ್ಬ ಶಿಸ್ತ ಕಾರ್ಯ ಶಿಸ್ತುಬದ್ಧ ಕಾರ್ಯಕರ್ತನಾಗಿ ಪಕ್ಷದ ವರಿಷ್ಠರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತೀನಿ.
ಸರ್, ನಿಮ್ಮ ರಾಜಕೀಯ ಸೇವೆ ಹುಕ್ಕೇರಿ ಮತ್ತು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿರುತ್ತೋ ಇರ್ತದ ಅಥವಾ ಬೇರೆ ಕಡೆನೂ ಇರ್ತದೆ ಸರ್?
ಬರುವಂತ ದಿನಮಾನಗಳಲ್ಲಿ ಈ ನನ್ನ ಜಿಲ್ಲೆಗೆ ಸಂಪೂರ್ಣವಾಗಿ ನನ್ನ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕಕ್ಕೆ ನನ್ನ ಸೇವೆಯನ್ನು ಕೊಡುವಂತ ವಿಚಾರ ಮಾಡ್ತಾ ಇದ್ದೀನಿ. ಯಾವುದಕ್ಕೂ ಹಿರಿಯರ ಮಾರ್ಗದರ್ಶನ ತಗೊಂಡು ನಾನು ನಿರ್ಣಯ ಮಾಡ್ತೀನಿ.
ಸರ್, ಜೊಲ್ಲೆ ಅವ್ರಿಗೆ.
ಜೊಲ್ಲೆಯವರು ನನಗಿಂತ ಹಿರಿಯರು, ಅವ್ ನಾನು ಚಿಕ್ಕವನು, ಅವ್ರಿಗೆ ಹೇಳುವಂತ ಶಕ್ತಿ ನನಗಿಲ್ಲ. ಆದ್ರೂ ಸಹಿತ ಸಂಗತಿ ಫಲದಿಂದ ತಾವು ಕೆಡಬಹುದು. ಸಂಗತಿ ಫಲ ಬಹಳ ಕೆಟ್ಟ. ಈಗ ಮಾಡಿದವರು ಸಂಗತಿ ಅಂದ್ರೆ ಅವ್ರು ದುಡ್ಡು ಇದ್ದವ್ರು ದೋಸ್ತಿ ಮಾಡ್ತಾರ. ಅದಕ್ಕೆ ದುಡ್ಡು ಇದ್ದಾಗ ದೋಸ್ತಿ ಮಾಡಿದಾಗ ಇವತ್ತು ನೀವು ಆ ತೊಂದರೆಗೆ ಬರಬಹುದು. ಮತ್ತೆ ನಿಮ್ಮ ಬೀರೇಶ್ವರ ಬ್ಯಾಂಕ್ನಲ್ಲಿ ಇದ್ದಂತ ದುಡ್ಡು ಸಾರ್ವಜನಿಕರ ದುಡ್ಡು ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಈಗ ಮುಂಚಿತ ಮುನ್ನ ಮುಂಚಿತವಾಗಿ ತಾವಾಗಿ ಎಚ್ಚೆತ್ತುಕೊಳ್ಳೋದ್ರ ಮುಖಾಂತರ, ಒಳ್ಳೆಯ ಸಂಘದ ಜೊತೆಗೆ ತಾವು ಗೆಳೆತನ ಮಾಡೋದ್ರ ಮುಖಾಂತರ ನಿಮ್ಮ ಸಂಸ್ಥೆಯನ್ನು ಬೆಳೆಸ್ರಿ, ಬ್ಯಾಂಕನ್ನು ಬೆಳೆಸ್ರಿ, ನಮ್ಮ ತಮ್ಮ ಕ್ಷೇತ್ರದಲ್ಲಿ ತಮ್ಮ ಹೆಸರನ್ನು ಬೆಳೆಸ್ಕೊಡ್ರು ಅಂತ ಮನವಿಯನ್ನು ಮಾಡ್ತೀನಿ.
So D C C bank election ಬಗ್ಗೆ ಏನು ಹೇಳ್ತಾರೆ?
ಡಿ ಸಿ ಸಿ ಬ್ಯಾಂಕ್ election ಈಗಾಗಲೇ ಅಕ್ಟೋಬರ್ ಹತ್ತೊಂಬತ್ತು ತಾರೀಕು ಇದೆ. ಈ ಚುನಾವಣೆಯಲ್ಲಿ ನನಗೆ ಸರಿಯಾಗಿ ವೇಳಾಪಟ್ಟಿ ವಗೇರೆ ನನಗೆ ಗೊತ್ತಿಲ್ಲ. ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಮುಂದಿನ ದಿನಮಾನಗಳಲ್ಲಿ ನಿಮ್ಮನ್ನು ಕರೆದು ಮಾತನಾಡಿ ಮುಂದಿನ ಕ್ರಮ ಜರುಗಿಸ್ತೇನೆ.
Thank you thank you sir.